ಸಂತ ಸಂಘದೊಳಿಳಿಸೋ ಶ್ರೀಹರಿ ನಮ್ಮ, ಸಂತ ಸಂಘದೊಳಿಳಿಸೋ, ಸಂತ ಸಂಘದೊಳಿಳಿಸೋ ಶ್ರೀಹರಿ ನಮ್ಮ, ಸಂತ ಸಂಘದೊಳಿಳಿಸೋ. ಸಂತರ ಸಂಗದಿ ಸಂಶಯ ಕಳೆಯುವುದು, ಸಂತರ ಸಂಗದಿ ಸಂಶಯ ಕಳೆಯುವುದು, ಚಿಂತೆ ಶೋಕ ಭಯ ತಾಪವಳಿಯುವುದು, ಚಿಂತೆ ಶೋಕ ಭಯ ತಾಪವಳಿಯುವುದು. ಸಂತ ಸಂಗ ಸಂತಸವನಿತ್ತು, ಸಂತ ಸಂಗ ಸಂತಸವಿತ್ತು, ನಿನ್ನ ಅಂತರಂಗದಿ ಅನಂತನ ತೋರ್ಬೋದು, ಅಂತರಂಗದಿ ಅನಂತನ ತೋರ್ಬೋದು, ಸಂತ ಸಂಘದೊಳಿಳಿಸೋ. ಶ್ರೀಮದ್ ಭಾಗವತದಲ್ಲಿ ನೀನು ಸರ್ವ ಸಂಘ ತ್ಯಾಗ ಮಾಡು, ಇಲ್ಲದಿದ್ದಲ್ಲಿ ನೀನು ಸಂತರ ಸಂಘವನ್ನು ಮಾಡು ಎಂದು. ಸಂತರು ಹೇಗಿರ್ತಾರೆ ಅಂತ ಹೇಳಿದ್ರೆ, ನಿರಪೇಕ್ಷಂ ಮುನಿಂ ಶಾಂತಂ ನಿರ್ವೈರಂ ಸಮದರ್ಶನ. ಹೀಗೆ ಶ್ರೇಷ್ಠ ಸಂತರಲ್ಲಿ ತುಕಾರಾಮರು ಒಬ್ಬರು. ಭಗವಾನ್ ಪ್ರೀತಿಗೆ ಪಾತ್ರರಾದ ತುಕಾರಾಮರು ಇಂದ್ರಾಯಣಿ ನದಿ ತೀರದಲ್ಲಿ ಬೇವು ಗ್ರಾಮದಲ್ಲಿ ಉಡುಪಿ ಕುಲದಲ್ಲಿ ಬೋಲಾಬಾ ಕನಕಾಯಿಯವರ ಮಗನಾಗಿ ಜನಿಸ್ತಾರೆ. ತುಕಾರಾಮರು ಅವರ ಮನೆಯಲ್ಲಿ ಸತ್ಸಂಗ, ಭಜನೆ, ಪುರಾಣ ಪ್ರವಚನ, ಬಂದವರಿಗೆ ಭೋಜನ, ಇದೆಲ್ಲದರಲ್ಲಿ ದಿವ್ಯ ಆನಂದದಲ್ಲಿ ತೇಲಾಡುತ್ತಿರುವ ಕುಟುಂಬದಲ್ಲಿ ಜನಿಸ್ತಾರೆ. ಅನ್ಯ ಸಾಧನೆ ಏಕೆ, ಅನ್ಯ ದೈವತವೇಕೆ, ಎನ್ನ ಮನೆತನ ಭಕ್ತಿ ಸಂಪನ್ನವಿರಲು. ಅನ್ಯ ಸಾಧನೆ ಏಕೆ, ಅನ್ಯ ದೈವತವೇಕೆ, ಎನ್ನ ಮನೆತನ ಭಕ್ತಿ ಸಂಪನ್ನವಿರಲು. ಪಂಡರಿಗೆ ಪಯಣ, ವಿಮಾನದಿಯ ಸ್ನಾನ, ಪಂಡರಿಗೆ ಪಯಣ, ವಿಮಾನದಿಯ ಸ್ನಾನ, ಪುಂಡಲೀಕಗೆ ಪ್ರದಕ್ಷಿಣ ಪುಂಡ್ರಧಾರಣ. ಕಂಡುದೆಲ್ಲವೂ ಪಾಂಡುರಂಗ ಪ್ರತಿಮೆಗಳೆಂದು, ಕಂಡುದೆಲ್ಲವೂ ಪಾಂಡುರಂಗ ಪ್ರತಿಮೆಯೆಂದು ಉಂಡುಡುವ ಕ್ರಿಯೆ ಅವಗೆ ಎಂಬ ಭಕ್ತರು ನಾವು. ಅನ್ಯ ಸಾಧನೆ ಏಕೆ, ಅನ್ಯ ದೈವತವೇಕೆ, ಎನ್ನ ಗೆಳೆತನ ಭಕ್ತಿ ಸಂಪನ್ನವಿರಲು. ಹೀಗೆ ತುಕಾರಾಮರ ಮನೆಯಲ್ಲಿ ಸತ್ಸಂಗ, ಭಜನೆ ಇವೆಲ್ಲವುಗಳನ್ನು ನೋಡುತ್ತಾ ಸತ್ಸಂಗ ಮಾಡಿಕೊಂಡು ಸಂತರ ಒಡನಾಟದಿಂದ ವೇದ, ಉಪನಿಷತ್ತು ಇವುಗಳೆಲ್ಲಗಳನ್ನು ನೋಡಿ ಮನನ ಮಾಡಿಕೊಂಡು ಅವುಗಳನ್ನು ಅನುಷ್ಠಾನಕ್ಕೆ ತರುವಲ್ಲಿ ತುಕಾರಾಮರು ದಿನಸಿ ಅಂಗಡಿ ಇದೆ, ದಿನಸಿ ಅಂಗಡಿ ಜೀವನಕ್ಕೆ ದಿನಸಿ ಅಂಗಡಿ. ಶ್ರೀಮಂತ ಕುಲದ ಜೀಜಾಬಾಯಿಯ ಮದುವೆ. ಅಂಗಡಿಯಲ್ಲಿ ಕುಳಿತುಕೊಂಡಾಗ ಪಾಂಡುರಂಗನದೇ ಧ್ಯಾನ. ಈ ಲೌಕಿಕ ವ್ಯಾಪಾರ ಲಾಭ ಲಾಭವೇ ಅಲ್ಲ, ಪಾಂಡುರಂಗನ ಧ್ಯಾನವೇ ಮುಖ್ಯ ಎಂದು ತುಕಾರಾಮರು ಆ ಸಮಯದಲ್ಲಿ ದೇವರ ಧ್ಯಾನವನ್ನು ಮಾಡ್ತಾ ಇರುವಾಗ ಅವರಿಗೆ ವ್ಯಾಪಾರದಲ್ಲಿ ಲಾಭ ಆಗುವುದಿಲ್ಲ. ಈ ಲಾಭವೂ ಕ್ಷುಲ್ಲಕ, ಕ್ಷಣಿಕ, ಲಾಭ ಲಾಭವಲ್ಲ ಎನ್ನುತ್ತಾ ಇರುವಾಗ ಆ ಸಮಯದಲ್ಲಿ ಬರಗಾಲ ಬರ್ತದೆ. ಬರಗಾಲ ಬರುವಾಗ ಊರಿನಲ್ಲೆಲ್ಲ ಕ್ಷಾಮ, ದೀನ ದಲಿತರು ಜಾಸ್ತಿ ಆಗ್ತಾರೆ. ದುಃಖಿಗಳು, ದೀನರು, ದಲಿತರು ಅಂಗಡಿಗೆ ಬರುವಾಗ ಉಚಿತವಾಗಿ ದಿನಸಿಗಳನ್ನೆಲ್ಲ ಅವರಿಗೆ ದಾನ ಮಾಡ್ತಾರೆ. ಕ್ರಮೇಣ ಅವರ ವ್ಯಾಪಾರ ಕ್ಷೀಣಿಸುತ್ತಾ ಅಂಗಡಿ ಮುಚ್ಚಲಾರಂಭಿಸುತ್ತದೆ. ಆಗ ಜೀಜಾಬಾಯಿ ಶ್ರೀಮಂತ ಕುಲದಲ್ಲಿ ಬೆಳೆದವಳು, ಕಷ್ಟ ಎಂಬುದೇ ಗೊತ್ತಿಲ್ಲ, ಅವಳಿಗೆ ಕಷ್ಟ ಬರ್ತದೆ, ಕಷ್ಟಗಳ ದಿನಗಳು. ಆಗ ಜೀಜಾಬಾಯಿ ತುಕಾರಾಮರಿಗೆ ಯಾವಾಗಲೂ ದಿನನಿತ್ಯ ಜಗಳ, ಇಡೀ ದಿನ ಭಜನೆ ಧ್ಯಾನ ಮಾಡ್ಕೊಂಡು ಕೂತ್ರೆ ಮಕ್ಕಳ ಹೊಟ್ಟೆಯಲ್ಲಿ ತಾಳ ಹಾಕುವಾಗ ನಿಮ್ಮ ಈ ತಾಳ ಯಾವುದಕ್ಕೆ ಪ್ರಯೋಜನ, ನೀವು ಹೊರಡಿ, ಏನಾದರೂ ಸಂಪಾದನೆ ಮಾಡಿಕೊಂಡು ಬನ್ನಿ ಎಂದು ಹೇಳುವಾಗ ತುಕಾರಾಮರು ತಲ್ಲಣಿಸದಿರು ಕಂಜ ತಾಳು ಮನವೇ, ತಲ್ಲಣಿಸದಿರು ಕಂಜ ತಾಳು ಮನವೇ, ಎಲ್ಲರನು ಸಲಹುವನು ಇದಕ್ಕೆ ಸಂಶಯವಿಲ್ಲ, ತಲ್ಲಣಿಸದಿರು ಕಂಜ ತಾಳು ಮನವೇ.
ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನು ಕಟ್ಟಿ ನೀರೆರೆದವರು ಯಾರೋ, ಹುಟ್ಟಿಸಿದ ಸ್ವಾಮಿತ ಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಜೀಜಾ, ಪಾಂಡುರಂಗ ದಯಾಮಯಿ, ನಮ್ಗೇನು ಕೊಡ್ಬೇಕು ಅವನಿಗೆ ತಿಳಿದಿದೆ, ನಮಗೆ ಎಲ್ಲವನ್ನೂ ಕೊಡುತ್ತಾನೆ ಕಣೆ, ಅವನು ಕರುಣಾಮಯಿ. ಹೀಗೆ ಹೇಳುವಾಗ ಜೀಜಾ, ನೀವು ಮನೆ ಬಿಟ್ಟು ಹೋಗಿ ಏನಾದರೂ ಒಂದು ಸಂಪಾದನೆ ಮಾಡಿ ಅಂತ ಹೇಳುವಾಗ, ಇನ್ನು ನಿಮ್ಮಿಂದ ಏನು ಪ್ರಯೋಜನವಿಲ್ಲ, ನಾನು ನನ್ನ ತವರು ಮನೆಗೆ ಹೋಗ್ತೇನೆ ಹೇಳಿ ತವರು ಮನೆಗೆ ಹೋಗ್ತಾಳೆ. ತವರಿನ ಮನೆಯ ಅಂಗಳದಲ್ಲಿ ಬೃಂದಾವನದಲ್ಲಿ ನಿಂತು, ತಾಯಿ ಜನನಿ, ಇಷ್ಟರವರೆಗೆ ನೀನು ಸಂಪತ್ತನ್ನೆಲ್ಲ ಕೊಟ್ಟಿದ್ದಿ, ಈಗ ನನ್ನ ಮಕ್ಕಳು ಹಸಿದಿದ್ದಾರೆ, ಏನಾದರೂ ಕೊಡು ತಾಯಿ ಅಂತ ಹೇಳುವಾಗ ತಂದೆ ಬರ್ತಾರೆ. ನಿನಗೆ ಇಷ್ಟರವರೆಗೆ ಸಂಪತ್ತನ್ನು ಕೊಟ್ಟಿದೆ ನಿನ್ನ ಗಂಡ, ದೀನ ದಲಿತರಿಗೆಲ್ಲ ಹಂಚಿಕೊಂಡು ಸಂಪತ್ತನ್ನೆಲ್ಲ ಹಾಳು ಮಾಡಿದ್ದಾನೆ. ಈಗ ನಿನಗೆ ನಿನ್ನ ಹಾಗೆ ನಮ್ಮಲ್ಲಿ ಇನ್ನೂ ಹೆಣ್ಣು ಮಕ್ಕಳಿದ್ದಾರೆ, ನಿನಗೆ ಒಂದು ಕೊನೆಯದಾಗಿ ಒಂದು ಎಮ್ಮೆ ಕೊಡ್ತೇನೆ, ಆ ಎಮ್ಮೆಯಿಂದ ಹಾಲನ್ನು ಮಾರಿ ಮಕ್ಕಳನ್ನು ಪಾಲನೆ ಪೋಷಣೆ ಮಾಡಿ ಅಂತ ತಂದೆ ಹೇಳ್ತಾರೆ. ಇನ್ನು ನಮ್ಮ ಮನೆಗೆ ಬರದಿರು ಅಂತ ಹೇಳುವಾಗ ಅವಳು ಕಣ್ಣೀರು ಸುರಿಸಿ ತಾಯಿಯ ಮನೆಯಿಂದ ಬರ್ತಾಳೆ, ವಾಪಸ್ ಬರ್ತಾಳೆ. ತುಕಾರಾಮರಲ್ಲಿ ಹೇಳ್ತಾರೆ, ಸ್ವಾಮಿ, ಇನ್ನು ನೀವು ಮನೆ ಮನೆಗೆ ಹೋಗಿ ಭಜನೆ ಎಲ್ಲ ಮಾಡ್ಬೇಕಂತಿಲ್ಲ, ನಾವು ಈ ಎಮ್ಮೆಯನ್ನು ಸಾಕೋಣ, ನಿಮ್ಮ ಪಾಂಡುರಂಗನಿಗಿಂತ ಈ ಎಮ್ಮೆಯೇ ಮೇಲು ಅಂತ ಹೇಳ್ತಾರೆ. ಆಗ ತುಕಾರಾಮರು ಹೇಳ್ತಾರೆ, ನೀನು ಎಮ್ಮೆಯ ಪೂಜೆ ಮಾಡು, ನಾನು ಪಾಂಡುರಂಗನ ಪೂಜೆ ಮಾಡ್ತೇನೆ ಅಂತ. ಹೀಗೆ ದಿನ ಹೋಗ್ತದೆ. ಹೀಗೆ ದಿನ ಕಳೆಯುತ್ತಿರಲು ಒಂದು ದಿನ ಕಾಡಿಗೆ ಹೋದ ಎಮ್ಮೆ ವಾಪಸ್ ಬರುವುದಿಲ್ಲ. ತುಕಾರಾಮರಿಗೆ ಜೀಜಾಬಾಯಿ ಹೇಳ್ತಾಳೆ, ನೀವು ಈಗ ಹೊರಡಿ, ಏನನ್ನಾದರೂ ಒಂದು ಗಂಟನ್ನು ತರಬೇಕು, ಏನಾದರೂ ಸಂಪಾದನೆ ಮಾಡಿಕೊಂಡು ಒಂದು ಗಂಟು ತಾರದೆ ನೀವು ಬರಬಾರ್ದು ಅಂತ ಬೈತಾಳೆ. ತುಕಾರಾಮರು ಅಲ್ಲಿಂದ ಹೊರಡ್ತಾರೆ. ಹೊರಡಿ ಒಂದು ಹೊಲದ ಮೇಲೆ ಇರುವ ವೃಕ್ಷದ ಕೆಳಗೆ ಕೂತ್ಕೊಂಡು ಪಾಂಡುರಂಗನ ಧ್ಯಾನ ಮಾಡ್ತಾರೆ. ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ, ಗಾಯನ ಪಾಡಿದವ, ಗಾಯನ ಪಾಡಿದವ ಹರಿಮೂರ್ತಿ ನೋಡಿದವ, ತಂಬೋರಿ ಮೀಟಿದವ ಭವಾಬ್ದಿ ದಾಟಿದವ, ತಂಬೋರಿ ಮೀಟಿದವ ಭವಾಬ್ದಿ ದಾಟಿದವ. ಪಾಂಡುರಂಗನ ಧ್ಯಾನದಲ್ಲೇ ಲೀನನಾಗ್ತಾರೆ. ಅವರಿಗೆ ಹೆಂಡತಿ ಮಕ್ಕಳು ನೆನಪಿಗೆ ಬರುವುದಿಲ್ಲ. ಅಲ್ಲೇ ಹೊಲದಲ್ಲಿ ರೈತರಿದ್ರು. ರೈತ ಒಬ್ಬ ನೋಡ್ತಾನೆ, ಸಂತರಿಗೆ ಏನಾದ್ರೂ ಕೊಟ್ರೆ ಅದು ದೇವರಿಗೆ ತಲುಪ್ತದೆ ಎನ್ನುವಂತ ಭಾವ. ರೈತ ಕೆಲವು ಕಬ್ಬಿನ ಜಲ್ಲೆಯನ್ನು ತರ್ತಾನೆ. ತುಕಾರಾಮನಿಗೆ ಇದನ್ನು ನೀಡಿ ಆಶೀರ್ವಾದ ಪಡೆದುಕೊಳ್ತಾನೆ. ತುಕಾರಾಮರು ಕಣ್ಣು ಬಿಟ್ಟು ನೋಡ್ತಾರೆ, ನಾನು ಈ ಕಬ್ಬನ್ನು ಯಾಚಿಸಲಿಲ್ಲ, ಆದರೂ ಪಾಂಡುರಂಗ ಕೊಟ್ಟಿದ್ದಾನೆ ನನಗೆ. ಆಗ ಜೀಜಾಬಾಯಿಯ ನೆನಪು ಬರ್ತದೆ. ಜೀಜಾ, ನೀನು ಒಂದು ಗಂಟು ತಾ ಅಂತ ಹೇಳಿದ್ದು ನೋಡು, ಪಾಂಡುರಂಗ ಎಷ್ಟು ಕೊಟ್ಟಿದ್ದಾನೆ ಗಂಟು ಅಂತ ಹೇಳಿ ಆ ಕಬ್ಬಿನ ಜಲ್ಲೆಯನ್ನು ಹಿಡಿದು ವಾಪಸ್ ಬರ್ತಾನೆ. ಬರುವಾಗ ದಾರಿಯಲ್ಲಿ ಮಕ್ಕಳು ತುಕೋಬಾ ನನ್ಗೊಂದು, ತುಕೋಬಾ ನನ್ಗೊಂದು, ತುಕೋಬಾ ನನ್ಗೊಂದು ಅಂತ ಕೇಳ್ತಾರೆ. ಆಗ ಸಂತರಿಗೆ ತಮ್ಮ ಮಕ್ಕಳು ಬೇರೆ ಮಕ್ಕಳು ಅಂತ ಭೇದ ಭಾವ ಇಲ್ಲ. ಒಬ್ಬೊಬ್ಬರಿಗೆ ಆ ಮಕ್ಕಳಿಗೆ ಆ ಕಬ್ಬಿನ ತುಂಡನ್ನು ಕೊಡ್ತಾರೆ. ಕೊನೆಗೆ ಮಕ್ಕಳೇ ಹೇಳ್ತಾರೆ, ತುಕೋಬಾ ನಿನ್ಗೊಂದು ಗಂಟೆ ಇಡು ಅಂತ. ಆ ಒಂದು ಗಂಟನ್ನು ಹಿಡ್ಕೊಂಡು ತುಕಾರಾಮರು ಮನೆ ಹತ್ರ ಬರ್ತಾರೆ. ದೂರದಿಂದ ನೋಡಿದ ಜೀಜಾಬಾಯಿಗೆ ಸಿಟ್ಟು ಬರ್ತದೆ. ನೀವು ಈ ಒಂದು ಕಬ್ಬಿನ ಗಂಟನ್ನು ತಂದು ಯಾರಿಗೆ ಇದನ್ನು ಕೊಡುದು? ಮಕ್ಕಳು ಹಸಿವೆಯಿಂದ ಸತ್ತು ಹೋಗ್ತಾ ಇದ್ದಾರೆ, ನೀವು ಈ ಒಂದು ಕಬ್ಬಿನ ತುಂಡನ್ನು ತಂದಿದ್ದೀರಿ ಅಂತ ಹೇಳಿ ಆ ಕೋಪದಿಂದ ಆ ಕಬ್ಬಿನ ತುಂಡನ್ನು ನಿಮ್ಮ ಎದೆ ಮೇಲೆ ಹಾಕಿ ಅಂತ ಹೇಳಿ ಬಿಸಾಕ್ತಾರೆ. ಆಗ ತುಕಾರಾಮರಿಗೆ ಸಿಟ್ಟು ಬರೋದಿಲ್ಲ. ತಾಳ್ಮೆಯ ಮೂರ್ತಿ, ಸಹನಾ ಮೂರ್ತಿ ತುಕಾರಾಮರು. ಆಹಾ, ಒಂದು ಕಬ್ಬಿನ ಗಂಟು ಈಗ ಎರಡು ತುಂಡಾಗಿದೆ, ಒಂದು ನಿನಗೆ ಒಂದು ನನ್ಗೆ ಅಂತ ಹೇಳ್ತಾರೆ. ಇನ್ನೂ ಸಿಟ್ಟು ಇಳಿಲಿಲ್ಲ ಜೀಜಾಬಾಯಿದು. ಮಕ್ಕಳು ಹಸಿಲಿದ್ದಾರೆ. ಜೀಜಾಬಾಯಿ ಸಿಟ್ಟಿನಿಂದ ಹೇಳ್ತಾರೆ, ನೀವು ಈಗ ಇಲ್ಲಿಂದ ತೊಲಗಿ, ನಂತರ ನಮ್ಮ ತವರು ಮನೆಯ ಎಮ್ಮೆಯನ್ನು ಹುಡುಕಿಕೊಂಡು ಬನ್ನಿ, ಇಲ್ಲದಿದ್ರೆ ನೀವು ಬರುವುದೇ ಬೇಡ ಅಂತ ಹೇಳ್ತಾರೆ ಸಿಟ್ಟಿನಿಂದ. ತುಕಾರಾಮರು ಅಲ್ಲಿಂದ ಹೊರಡ್ತಾರೆ. ಪಾಂಡುರಂಗ, ನನಗೆ ಈ ಸಂಸಾರ ಬಂಧನದಿಂದ ಬಿಡುಗಡೆಯಾಯಿತು, ನನಗೆ ಅನಂತತೆಯನ್ನು ನೋಡುವ ಆಸೆ, ಏಕಾಂತತೆ ಇದ್ರೆ ಮಾತ್ರ ಅನಂತತೆ ಸಿಗುವಂಥದ್ದು. ಆದ್ರಿಂದ ಪಾಂಡುರಂಗ, ನನಗೆ ಜೀಜಾಬಾಯಿ ಧಿಕ್ಕರಿಸಿದಾಳೆ, ನಾನೀಗ ನಿನ್ನದೇ ಧ್ಯಾನದಲ್ಲಿ ಇರ್ತೇನೆ ದೇವ, ನನಗೆ ಯಾವುದೇ ಕಷ್ಟಕ್ಕೆ ನಾನು ಹೆದರುವುದಿಲ್ಲ, ನನಗೆ ನಿನ್ನ ಸಖ್ಯ ಬೇಕು ದೇವ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಭಂಡಾಗಾರಿ ಪರ್ವತದ ಮೇಲೆ ಅಲ್ಲಿ ಒಂದು ವೃಕ್ಷದ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡ್ತಾರೆ. ಜಯತು ಜಯ ವಿಠಲ ನಿನ್ನ ನಾಮವು ಶಾಂತಿಧಾಮವು ಸೌಖ್ಯಧಾರಾಮ. ಜಯತು ಜಯ ವಿಠಲ ಕನಸು ಮನಸ್ಸಿನ ಜೀವವು ನೀನೇ, ಅಂತರಾತ್ಮನ ಭಾವವು ನೀನೇ. ಕನಸು ಮನಸ್ಸಿನ ಜೀವವು ನೀನೇ, ಅಂತರಾತ್ಮನ ಭಾವವು ನೀನೇ. ಅನ್ಯವೂ ಇಲ್ಲವಯ್ಯ, ಎಲ್ಲವೂ ನೀನೇ ಅಯ್ಯ, ತುಕಾಯನ್ನ ಮಾತಿದಯ್ಯ ಪಾಂಡುರಂಗ ಪಾಂಡುರಂಗಯ್ಯ. ಜಯತು ಜಯ ವಿಠಲ, ನಿನ್ನ ನಾಮವು ಶಾಂತಿಧಾಮವು ಸೌಖ್ಯದಾರಾಮ. ಜಯತು ಜಯ ವಿಠಲ. ವೃಕ್ಷದ ಕೆಳಗೆ ಪಾಂಡುರಂಗನನ್ನೇ ನೆನೆಯುತ್ತಾ ಕುಳಿತುಕೊಂಡಿದ್ದಾರೆ. ಅಲ್ಲಿ ಭೂಮಿಯೇ ಹಾಸಿಗೆ, ಆಕಾಶವೇ ಹೊದಿಕೆ, ಪಕ್ಷಿಗಳ ಕಲರವ. ಈ ತುಕಾರಾಮರ ಭಕ್ತಿಯ ವ್ಯಾಪ್ತಿ ಎಷ್ಟಿತ್ತು ಅಂದ್ರೆ ಅವರ ಮುಂಡಾಸಿನೊಳಗೆ ಪಕ್ಷಿ ಮೊಟ್ಟೆ ಇಟ್ಟಿದೆ. ತುಕಾರಾಮರು ಹೇಳ್ತಾರೆ, ಪಕ್ಷಿಣಿ, ನಿನಗೆ ಮೊಟ್ಟೆ ಇಡ್ಲಿಕ್ಕೆ ತವರು ಮನೆ ಸಿಗ್ಲಿಲ್ವೇನಮ್ಮ? ನನ್ನ ಮೇಲೆ ಅಷ್ಟು ವಿಶ್ವಾಸವೇ ನಿನಗೆ? ಪಾಂಡುರಂಗ, ನನಗೆ ಮತ್ತು ನಿನಗೆ ಈಗ ಸಾದೃಶ್ಯವಿದೆ. ನೀನು ಇಡೀ ಬ್ರಹ್ಮಾಂಡವನ್ನು ಹೊತ್ಕೊಂಡಿದ್ದಿ, ನಾನು ಅಂಡಗಳನ್ನು ಹೊತ್ಕೊಂಡಿದ್ದೇನೆ ದೇವ. ನಿಮಗೂ ನನಗೂ ಸಾದೃಶ್ಯವಿದೆ. ಸ್ವಾಮಿ, ನನಗೆ ಇನ್ನು ಈ ಬಂಧನ ಬೇಡ. ನನಗೆ ಕೀರ್ತಿಗಳು ಬೆನ್ನಟ್ಟಿ ಬರ್ತಿವೆ. ನಾನಿನ್ನು ಇಲ್ಲಿದ್ರೆ ಕೀರ್ತಿ ಕಾಮುಕನಾದೆನು. ಪಾಂಡುರಂಗ, ನಿನ್ನ ಚರಣದಲ್ಲಿ ಲೀನನಾಗಿಸು ದೇವ ನನ್ನನ್ನು, ನಿನ್ನ ಸಖ್ಯವನ್ನು ಬೆಳೆಸು ದೇವ. ನನಗೆ ನೀನೊಬ್ಬನೇ ಸಾಕು, ನೀನೊಬ್ಬನೇ ನನಗೆ ಸಾಕು ದೇವ. ನನಗೆ ಮುಕ್ತಿ ಧನ ಸಂಪದ, ನನಗೆ ಮುಕ್ತಿ ಧನ ಸಂಪದ, ನನಗೆ ಮುಕ್ತಿ ಧನ ಸಂಪದ. ಜೈ ಜೈ ಪಾಂಡುರಂಗಾರಿ, ಜೈ ಜೈ ಪಾಂಡುರಂಗಾರಿ, ಜೈ ಜೈ ಪಾಂಡುರಂಗಾರಿ, ಜೈ ಜೈ ಪಾಂಡುರಂಗಾರಿ, ಜೈ ಜೈ ವೈಕುಂಠದಿಂದ ಪುಷ್ಪಕ ವಿಮಾನ ಬಂದಿದೆ. ತುಕಾರಾಮರನ್ನು ಪುಷ್ಪಕ ವಿಮಾನದಲ್ಲಿ ಸದೇಹವಾಗಿ ವೈಕುಂಠಕ್ಕೆ ವೆಂಕಟರಮಣ ಪಾಂಡುರಂಗ ಕರೆಸಿಕೊಳ್ತಾನೆ. ಇಂತಹ ಶ್ರೇಷ್ಠ ಸಂತ ತುಕಾರಾಮರ ಕಥೆಯನ್ನು ಕೇಳಿದ ಎಲ್ಲರಿಗೆ ಸನ್ಮಂಗಳವಾಗಲಿ.